ವಿಜಯೇಂದ್ರನ್ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ, ಇನ್ನೂ ಹೆಚ್ಚು ಜನ ಸೇರಿಸ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ. ನಾಯಕರು ಅಕ್ಕಪಕ್ಕ ಅವ್ರ ಜೊತೆಲಿ ಏನಿದ್ದಾರೆ ಅವ್ರು ಯಾರು ಕೂಡ ವಿಜಯೇಂದ್ರನ ಬಗ್ಗೆ ಬೇಸರ ಅಲ್ಲ, ಒಪ್ಕೊಳ್ತೇನೆ. ಅವರಷ್ಟು ಅನುಭವ ಇರ್ಲಿಕ್ಕಿಲ್ಲ. ಬಸವನಗೌಡ ಪಾಟೀಲ್ರಲ್ಲಿ yatnal ವಿನಂತಿ ಮಾಡ್ತೇನೆ, ಏನೇ ದಾಖಲೆ ಇದ್ರು ಕೂಡ ಒಂದು ಕ್ಷಣನೂ ಕೂಡ ತಡ ಮಾಡದೆ ನನ್ನ ವಿರುದ್ಧ ಏನೇನು ದಾಖಲೆಗಳು ತಕ್ಷಣ ಬಿಡ್ಲಿ.
ಕಾಂಗ್ರೆಸ್ ಪರ ಕೈ ಜೋಡಿಸಿರೋದು yatnal ಅವರ ಅಥವಾ BY ವಿಜಯೇಂದ್ರನ ಅನ್ನುವ ಕನ್ಫ್ಯೂಷನ್ ಬಿಜೆಪಿಯ ಶಾಸಕರು, ಬಿಜೆಪಿಯ ನಾಯಕರಲ್ಲೇ ಶುರುವಾಗಿದೆ. ಅಸಲಿಗೆ ಕಾಂಗ್ರೆಸ್ ಜೊತೆ ನಿಂತ್ಕೋತಾ ಇರೋದು ಯಾರು? ಅಸಲಿಗೆ d k shivakumar ಅವರ ಜೊತೆ, ಸಿದ್ದರಾಮಯ್ಯನವರ ಜೊತೆ ಒಂದು ಒಳ ಒಪ್ಪಂದ ಇರೋದು ಯಾರಿಗೆ? ಇಲ್ಲಿ BY Vijayendra ಅವರು ಯಡಿಯೂರಪ್ಪನವರ ಕಾಲದಿಂದ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ ಅಂತ yatnal ಎದೆದ್ದು ನಿಂತು ವಿಧಾನಸಭೆಯಲ್ಲಿ ಹೇಳ್ತಾರೆ. ಆದರೆ ವಿಜಯೇಂದ್ರ ಹೇಳ್ತಾರೆ, ಯಾವ ಅಡ್ಜಸ್ಟ್ಮೆಂಟ್ ರೀ, ನಮ್ಗೆ ಯಾವ ಅಡ್ಜಸ್ಟ್ಮೆಂಟೂ ಇಲ್ಲ, ನಾವು ನೇರವಾಗಿ BJP ಕಾರ್ಯಕರ್ತರ ಪಕ್ಷವನ್ನು ಕಾರ್ಯಕರ್ತರ ಜೊತೆ ನಿಂತು ಪಕ್ಷ ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಅಸಲಿಗೆ ಇಲ್ಲಿ yatnal ಅವರು ಆಗಾಗ ಸಿದ್ದರಾಮಯ್ಯನವರೇ ನೀವೇ 5 ವರ್ಷ CM ಆಗಿ ಮುಂದುವರಿಬೇಕು ಅಂತ ಹೇಳ್ತಾ ಇರ್ತಾರೆ. ಯಾಕಂದರೆ d k shivakumar ಎಲ್ಲಾದರೂ CM ಆಗಿಬಿಟ್ರೆ ಅದು ಈ ಕಡೆ ಯಡಿಯೂರಪ್ಪನವ್ರಿಗೆ ಹಾಗೆ ವಿಜಯೇಂದ್ರ ಅವರ ಟೀಮ್ಗೆ ಪ್ಲಸ್ ಆಗುತ್ತೆ. ಆ ಕಾರಣಕ್ಕೆ d k shivakumar CM ಆಗಬಾರದು ಅಂತ yatnal ಅವ್ರ ಮನಸ್ಸಲ್ಲಿದೆ. ಆದರೆ BY Vijayendra ಅವರ ಮನಸ್ಸಲ್ಲಿ d k shivakumar CM ಆಗಬೇಕು ಅಂತ ಇದೆಯಾ? ಯಡಿಯೂರಪ್ಪ ಹಾಗೆ d k shivakumar ನಡುವಿನ ಒಂದಷ್ಟು ಒಳ್ಳೆ ಅವರ ಸಂಬಂಧಗಳು ಚೆನ್ನಾಗಿದೆ. ಸಿದ್ಧಾಂತದ ವಿಚಾರದಲ್ಲಿ ವಿರೋಧ ಮಾಡ್ತಾರೆ ಹೊರತು ಅವರು ವೈಯಕ್ತಿಕವಾಗಿ ಒಳ್ಳೆ ಸಂಬಂಧ ಇದೆ, ಅವರ ನಡುವೆ ಬಿಸ್ನೆಸ್ ಕೂಡ ಇದೆ, ಅವ್ರ ಬಿಸ್ನೆಸ್ ಪಾರ್ಟ್ನರ್ಗಳು ಅನ್ನುವಂಥದ್ದು ಕೂಡ ಆಗಾಗ ಚರ್ಚೆ ಆಗುವಂಥದ್ದು. ಈಗ BY Vijayendra yatnal ಟೀಮ್ಗೆ ಖಡಕ್ಕಾಗಿ ಸಂದೇಶ ಕೊಟ್ಟಿದ್ದಾರೆ, ಯಾವುದಾದ್ರೂ ಅಡ್ಜಸ್ಟ್ಮೆಂಟ್ನ ದಾಖಲೆಗಳಿದ್ದರೆ ಬಿಡುಗಡೆ ಮಾಡಿ, ನೀವು ದಾಖಲೆಗಳನ್ನು ಈಗಲೇ ಬಿಡುಗಡೆ ಮಾಡಿ, ಕಾಯೋದಕ್ಕೆ ಹೋಗಬೇಡಿ. ನಾನು ಯಾವುದೇ ಪತ್ರಕ್ಕೂ ಸಹಿ ಹಾಕ್ಸ್ಕೊಂಡಿಲ್ಲ, ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡಿಲ್ಲ. ನಾವು ಪಕ್ಷ ಸಂಘಟನೆಯ ವಿಚಾರದಲ್ಲಿ ಸಾಕಷ್ಟು ಮುನ್ನಡಿಬೇಕಾಗಿದೆ, ಬರುವ ದಿನಗಳಲ್ಲಿ ಪಕ್ಷವನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕಾಗಿದೆ. ಆದರೆ ಈ ಹಾದಿ ಬೀದಿಲಿ ನಿಂತ್ಕೊಂಡು ಪಕ್ಷದ ವಿರುದ್ಧ ಮಾತನಾಡೋರಿಗೆ ಯಾವುದೇ ಉತ್ತರ ಕೊಡೋದಕ್ಕೆ ಹೋಗಲ್ಲ. ಅವರು ವಿಜಯೇಂದ್ರನ ಕೆಳಗಿಳಿಸ್ತೀನಿ ಅಂತ ಹೇಳಿದರೆ ಹೋಗಲಿ, ಹೈಕಮಾಂಡ್ ಜೊತೆ ಮಾತಾಡಲಿ, ಮಾಧ್ಯಮಗಳ ಮುಂದೆ ನಿಂತು ಮಾತಾಡೋದಲ್ಲ, ಹೈಕಮಾಂಡ್ ಜೊತೆ ಇದನ್ನು ಚರ್ಚೆ ಮಾಡಲಿ ಅಂತ ಸವಾಲೆಸ್ತಿದ್ದಾರೆ. ಇದರ ಅರ್ಥ ವಿಜಯೇಂದ್ರ ಅವರಿಗೆ ಗೊತ್ತು yatnal ಮಾತು ಹೈಕಮಾಂಡ್ ಮುಂದೆ ನಡೆಯೋದಿಲ್ಲ ಅಂತ.
ವಿಜಯೇಂದ್ರನ್ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ, ಇನ್ನೂ ಹೆಚ್ಚು ಜನ ಸೇರಿಸ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ. ಪಕ್ಷದ ವರಿಷ್ಠರಿಗೆ ಸ್ಪಷ್ಟತೆ ಇದೆ, ರಾಜ್ಯ ಮುಂದೆ ರಾಜ್ಯದಲ್ಲಿ ಸಂಘಟನೆ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇದೆ. ಪಕ್ಷದ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಯಾರೂ ಕೂಡ ನಡೆದುಕೊಳ್ಬಾರದು.
ಪಕ್ಷಕ್ಕೆ ಅಗೌರವ ಆಗ್ತಕ್ಕಂಥ ರೀತಿಯಲ್ಲಿ ಯಾರೂ ಕೂಡ ಮಾಧ್ಯಮದ ಮುಂದೆ ಮಾತನಾಡಬಾರ್ದು. ನಮ್ಮ ನಡವಳಿಕೆಗಳು, ನಮ್ಮ ಹೇಳಿಕೆಗಳು ಸಂಘಟನೆಗೆ ಪೂರಕವಾಗಿರ್ಬೇಕೇ ಹೊರತು ಸಂಘಟನೆಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡಬಾರ್ದು, ಮತ್ತೊಬ್ಬರನ್ನು ಮಾಡಬಾರ್ದು. ಮತ್ತೊಮ್ಮೆ ಗೌರವಾನ್ವಿತ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ರಲ್ಲಿ yatnal ವಿನಂತಿ ಮಾಡ್ತೇನೆ, ಏನೇ ದಾಖಲೆ ಇದ್ರೂ ಕೂಡ ಒಂದು ಕ್ಷಣನೂ ಕೂಡ ತಡ ಮಾಡದೆ ನನ್ನ ವಿರುದ್ಧ ಏನೇನು ದಾಖಲೆಗಳು ತಕ್ಷಣ ಬಿಡಲಿ.
yatnal ಜೊತೆಗೆ ಒಂದಷ್ಟು ರೆಬೆಲ್ BJP ನಾಯಕರು ಕಾಣಿಸ್ಕೊಂಡಿರ್ಬೋದು, ಆದರೆ ಒಂದು ದೊಡ್ಡ ಸಮುದಾಯ yatnal ಜೊತೆಗೆ ಬರೋದಿಲ್ಲ. ಅವ್ರದ್ದೇ ಸಮುದಾಯ ಅವ್ರ ಜೊತೆಗೆ ಬರೋದಿಲ್ಲ. ಅವರು ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತ ಅನ್ಸ್ಕೊಂಡಿರ್ಬೋದು, ಆದರೆ ಕರ್ನಾಟಕದಲ್ಲಿ ಹಿಂದುತ್ವದ ಮತಗಳು ಅನ್ನುವಂಥದ್ದು ಅದು ಕೆಲವೇ ಭಾಗದಲ್ಲಿ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ ಭಾಗದಲ್ಲಿ ಕನ್ಸಾಲಿಡೇಟ್ ಆಗ್ತವೆ ಹೊರತು, ಅಥವಾ ಒಂದೇ ಒಂದು ವಿಜಯಪುರ ತಾಲೂಕಲ್ಲಿ ಕನ್ಸಾಲಿಡೇಟ್ ಆಗ್ಬೋದೇ ಹೊರತು ಅದರ ಅಕ್ಕಪಕ್ಕದಲ್ಲೂ ಕೂಡ ಕನ್ಸಾಲಿಡೇಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅಥವಾ ಶಿವಮೊಗ್ಗ ಜಿಲ್ಲಾ, ಶಿವಮೊಗ್ಗ ತಾಲೂಕಿನಲ್ಲಿ ಕನ್ಸಾಲಿಡೇಟ್ ಆಗ್ಬೋದು. ಚನ್ನಬಸಪ್ಪ ಏನು ಶಾಸಕರಾಗಿದ್ದಾರೋ, ಕಟ್ಟರ್ ಈಶ್ವರಪ್ಪನವರ ಕ್ಷೇತ್ರ ಏನಿತ್ತು ಅಲ್ಲಿ ಈಶ್ವರಪ್ಪನವರ ಬದಲಿಗೆ ಅವ್ರಿಗೆ ಕ್ಷೇತ್ರನ ಕೊಟ್ರಲ್ಲ, ಆ ಕ್ಷೇತ್ರದಲ್ಲಿ ಕನ್ಸಾಲಿಡೇಟ್ ಆಗ್ಬೋದೇ ಹೊರತು ಈ ಹಿಂದುತ್ವದ ಆಧಾರದಲ್ಲಿ ಕರ್ನಾಟಕದಲ್ಲಿ ಮತಗಳು ಕ್ರೋಢೀಕರಣ ಆಗುವಂಥದ್ದು ಕೆಲವೇ ಭಾಗದಲ್ಲಿ, ಅಲ್ಲಿ ಎಲ್ಲೂ ಕೂಡ ದೊಡ್ಡ ಶಕ್ತಿ ಬೇರೆ ಪಕ್ಷಗಳಿಗೆ ಇಲ್ಲವೇ ಇಲ್ಲ. ಅದು BJP ಸಹಜವಾಗಿ ಅದು ತನ್ನ ಕ್ಷೇತ್ರಗಳಾಗಿ ಮಾಡ್ಕೊಳ್ಳುತ್ತೆ. ಅದಕ್ಕೆ yatnal ಬೇಕು ಅಂತಾನೇ ಇಲ್ಲ. yatnal ತಮ್ಮ ಕ್ಷೇತ್ರ ಒಂದು ವಿಜಯಪುರದಲ್ಲಿ ಗೆಲ್ತಾರೆ, ಆ ಕ್ಷೇತ್ರವನ್ನು ಅವರು ಅವ್ರದೇ ಶಕ್ತಿಯಿಂದ, ಅವ್ರದೇ ಸ್ವಂತ ವರ್ಚಸ್ಸಿಂದ ಗೆಲ್ತಾರೆ. ಆದರೆ ಅದ್ರ ಪಕ್ಕದ ಕ್ಷೇತ್ರ ಗೆಲ್ಸಿ ಅಂದ್ರೆ ಅವ್ರ ಕೈಲಿ ಆಗೋದಿಲ್ಲ. ಅವರು ವಿಜಯಪುರದಲ್ಲಿ ಇನ್ನೊಂದು ಕ್ಷೇತ್ರವನ್ನು ಗೆಲ್ಲಿಸೋ ತಾಕತ್ತು ಕೂಡ ಅವ್ರಿಗಿಲ್ಲ. ಆದರೆ ಯಡಿಯೂರಪ್ಪನವ್ರ ತಾಕತ್ತೇನು ಅಂದರೆ, ಕರ್ನಾಟಕದಾದ್ಯಂತ ಯಡಿಯೂರಪ್ಪನವ್ರಿಗೆ ಒಂದು 20ರಿಂದ 30 ಕ್ಷೇತ್ರಗಳನ್ನು, lingayat ಬಾಹುಳ್ಯದ ಕ್ಷೇತ್ರಗಳನ್ನ ಗೆಲ್ಲಿಸುವಂಥ ತಾಕತ್ತಿದೆ. ಆ ತಾಕತ್ತೆ ಇಲ್ಲಿಯವರೆಗೂ ಯಡಿಯೂರಪ್ಪನವರನ್ನು ಆ ಮಟ್ಟದಲ್ಲಿಟ್ಟಿರೋದು. ಇನ್ನೂ ಕೂಡ ಸಂಸದೀಯ ಮಂಡಳಿಯಲ್ಲಿ ಅವರು ಇರುವಂಥದ್ದು. ಹಾಗೆ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ದಕ್ಕಿಸಿಕೊಟ್ಟಿರೋದು. ಹಾಗಾಗಿ ಈಗ ಎಲ್ಲೂ ಕೂಡ ವಿಜಯೇಂದ್ರ ಎಡವಿ ಮಾತಾಡ್ತಾ ಇಲ್ಲ, ಎಲ್ಲೂ ಕೂಡ ಅತಿಶಯೋಕ್ತಿಯ ಮಾತುಗಳನ್ನು ಆಡ್ತಾ ಇಲ್ಲ, ಅಥವಾ ಅತಿರೇಕದಲ್ಲಿ ಉದ್ವೇಗದಲ್ಲಿ ಮಾತುಗಳನ್ನು ಆಡ್ತಾ ಇಲ್ಲ. ನೀವು ಮಾತಾಡಿ, ಹೈಕಮಾಂಡ್ ಜೊತೆ ಮಾತಾಡಿ, ನಿಮ್ಮ ಸಮಸ್ಯೆ ಹೇಳ್ಕೊಳ್ಳಿ. ನೀವು ವಿಜಯೇಂದ್ರನ ಕೆಳಗಿಳಿಸ್ತೀರಾ, ಇಳಿಸಿ, ಅದಕ್ಕೆ ಹೈಕಮಾಂಡ್ ಜೊತೆ ಹೋಗಿ ಮಾತಾಡಿ, ಇಲ್ಲಿ ಯಾಕೆ ಹಾದಿ ಬೀದಿಲಿ ಮಾತಾಡ್ತೀರಾ ಅಂತ yatnal ವಿರುದ್ಧ ಗುಟ್ರು ಹಾಕ್ತಾ ಇದ್ದಾರೆ ಸೈಲೆಂಟ್ ಆಗಿನೇ. ಸದ್ಯ ಈ ಕಿತ್ತಾಟಗಳಿಂದ ಪ್ಲಸ್ ಆಗ್ತಾ ಇರುವಂಥದ್ದು ಕಾಂಗ್ರೆಸ್ಗೆ. ಅದು ಸಿದ್ದರಾಮಯ್ಯನವ್ರಿಗಾಗ್ಬೋದು, d k shivakumar ಆಗ್ಬೋದು. ಈಗಾಗಲೇ 3 ಉಪಚುನಾವಣೆಗಳಲ್ಲಿ, 3 ಕ್ಷೇತ್ರಗಳಲ್ಲಿ ಗೆದ್ಕೊಂಡು ಬಂದಿರುವಂಥ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಸು ಮತ್ತಷ್ಟು ಸ್ಟ್ರಾಂಗ್ ಆಗಿದೆ. ವಿಧಾನಸಭೆಯಲ್ಲಿ 3 ಸದಸ್ಯರನ್ನು ಹೆಚ್ಚಿಸ್ಕೊಂಡಿದೆ. ಅಂದರೆ 2 ಇತ್ತು, ಒಂದು ಅವ್ರದ್ದೇ ಆಗಿತ್ತು, ಇನ್ನೆರಡನ್ನು ಹೆಚ್ಚಿಸ್ಕೊಂಡಿದೆ. ಹಾಗಾಗಿ ಇಬ್ಬರ ಜಗಳ ಮೂರನೇವನಿಗೆ ಲಾಭ.
Yatnal ಮತ್ತೆ ಮತ್ತೆ ಸಿಡಿತಾನೆ ಇದ್ದಾರೆ. ಆದರೆ ಇವರು ಸಿಡಿಯೋದ್ರಿಂದ ಬದಲಾವಣೆ ಆಗುತ್ತಾ? ಡಿಸೆಂಬರ್ 3 ಡೆಡ್ಲೈನ್ ಇದೆ. ಸೊ ಅಲ್ಲಿ ಕೇಂದ್ರದ ನಾಯಕರನ್ನು ಮಾತಾಡಿದಾಗ ವಿಜೇಂದ್ರ ಅವರನ್ನು ಕೆಳಗಿಳಿಸೋದಕ್ಕೆ ಒಪ್ತಾರ? yatnal ಪಟ್ಟು ಹಿಡಿಯೋದು ಒಂದೇ, ವಿಜಯೇಂದ್ರ ಅವ್ರನ್ನ ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ, ಆಗ ಎಲ್ಲವೂ ಸರಿಯಾಗುತ್ತೆ BJPಲಿ ಅಂತ. ಆದರೆ BJP ನಾಯಕರಿಗೆ ಗೊತ್ತು, ಈ ಯಡಿಯೂರಪ್ಪ ಅಥವಾ ವಿಜಯೇಂದ್ರ ಅವರಿಗೆ ಅಧಿಕಾರವನ್ನು ಅವರಿಂದ ಕಿತ್ಕೊಳ್ಳೋದ್ರಿಂದ ಏನಾಗಬಹುದು ಅನ್ನುವಂಥದ್ದು. ಸುಮ್ಮನಿರುವಂಥ ನದಿಗೆ ನೀರು ಹಾಕಿ ಕಲಕದಾಗ ಆಗ್ಬಿಡುತ್ತೆ. ಅದನ್ನು BJP high command ಮಾಡೋದಕ್ಕೆ ಸುತಾರಾಮ್ ಒಪ್ಪೋದಿಲ್ಲ. ಹಾಗಾಗಿ ಮತ್ತೊಮ್ಮೆ yatnal ಅವರ ಲೆಕ್ಕಾಚಾರ ಠುಸ್ ಆಗುತ್ತೆ. yatnal ಅವ್ರ ತಲೆಯಲ್ಲಿರ್ಬೋದು ನೋಡ್ರಿ, ಎರಡು ನಾವೇ ನಿನ್ನೆ ಆ ವಿಚಾರವನ್ನು ರಿವೀಲ್ ಮಾಡಿದ್ವಿ. ಈ ಆ್ಯಂಗಲ್ನಲ್ಲಿ yatnal ಯೋಚನೆ ಮಾಡ್ತಾ ಇದ್ದಾರೆ. ಈ ಕಡೆ nikhil kumaraswamy ಸೋತೋದ್ರು, ಆ ಕಡೆ ಭರತ್ ಬೊಮ್ಮಾಯಿ ಸೋತೋಗಿದ್ದಾರೆ. ಮುಖ್ಯಮಂತ್ರಿಗಳ ಮಕ್ಕಳಿಗೆ ಕರ್ನಾಟಕದಲ್ಲಿ ಕಿಮ್ಮತ್ತಿಲ್ಲ. ನೀವು ಈ ವಿಜೇಂದ್ರ ಅವ್ರನ್ನ ಇಟ್ಕೊಂಡು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಈಗಾಗಲೇ ಲೋಕಸಭೆಯಲ್ಲಿ ಎಲ್ಲ ಕ್ಷೇತ್ರಗಳನ್ನು ಸೋತ್ಕೊಂಡು ಬಂದಿದ್ದಾರೆ BJP. ಯಾವ ಕ್ಷೇತ್ರಗಳಲ್ಲಿ lingayat ಬಾಹುಳ್ಯ ಇತ್ತು ಆ ಕ್ಷೇತ್ರಗಳನ್ನು BJP ಸೋತಿದೆ. ಅದು ದಾವಣಗೆರೆ ಸೋತಿದೆ, ಚಿಕ್ಕೋಡಿಯಲ್ಲಿ ಸೋತಿದೆ, ಕೆಲವೊಂದು ಗೆದ್ದಿರ್ಬೋದು. ಆದರೆ ಆ ಬೀದರು, ಕಲಬುರ್ಗಿ ಇವೆಲ್ಲವನ್ನು BJP ಸೋತ್ಕೊಂಡ್ಬಂದಿದೆ. ಇಲ್ಲೆಲ್ಲ lingayat ಬಾಹುಳ್ಯ ಇರುವಂಥದ್ದು. ಗೆಲ್ಲೋಕ್ಕಾಗಿರೋದು ಕೆಲವೇ ಕೆಲವು ಕ್ಷೇತ್ರಗಳು, ಅದು ಕೂಡ ಏನು BJPಯ ಶಕ್ತಿಯಿಂದ ಗೆದ್ದಿರುವಂಥದ್ದು, ಅದು ವಿಜಯೇಂದ್ರ ಅವರ ಅಥವಾ ಯಡಿಯೂರಪ್ಪನವ್ರ ಶಕ್ತಿಯಿಂದ ಅಲ್ಲ. ಹಾಗಾಗಿ ಯಾಕೆ ನೀವು ವಿಜಯೇಂದ್ರ ಅವ್ರಿಗೆ ಮತ್ತೆ ಆ ಒಂದು ಅವಕಾಶನ ಕೊಟ್ಟು ಹಿರಿಯ ನಾಯಕರಿಗೆ ಬೇಸರ ಮಾಡಿ BJP ಶಕ್ತಿನ ಕುಂದಿಸ್ತಾ ಇದ್ದೀರಾ ಅಂತ ಅವ್ರು ಹೇಳ್ಬೋದು. ಆದರೆ BJPಗಿರುವಂಥ ಅಲ್ಪ ಶಕ್ತಿ ಅಂದ್ರೇ lingayat ಮತಗಳು. ಈಗಾಗಲೇ d k shivakumar Vokkaliga ಮತಗಳನ್ನು ಸೆಳ್ಕೊಂಡಿದ್ದಾರೆ ಬಹುತೇಕ. ಅದು ಕುಮಾರಸ್ವಾಮಿ ಅವ್ರ ಕೈಗೂ ಕೂಡ ಸಿಗ್ತಾ ಇಲ್ಲ, ಅವ್ರ ಕೈ ತಪ್ಪುವಂಥ ಸ್ಥಿತಿ ಬಂದಿದೆ. ಹೀಗಿರುವಾಗ BJP ತನಗಿರುವಂಥ ಒಂದೇ ಒಂದು ಶಕ್ತಿ ಅಂದ್ರೆ ಅದು lingayat ಮತಗಳು. ಅದೇನೋ ಅಲ್ಪ ಸ್ವಲ್ಪ ಇದೆ, ಅದನ್ನ ಯಾಕೆ ಕಳ್ಕೊಳ್ಳೋಕೆ ಇಷ್ಟಪಡ್ತಾರೆ? ಈಗ yatnal ಅವ್ರನ್ನ ಮುಂದಿಟ್ಕೊಂಡು lingayat ಮತಗಳನ್ನು ಕೇಳೋದಕ್ಕೆ ಸಾಧ್ಯನಾ? ಇಲ್ಲಿ yatnal ಅವರ hindu ಮತಗಳು ಆಟೋಮೆಟಿಕ್ಕಾಗಿ BJPಗೆ ಬಂದೇ ಬರ್ತಾವೆ, ಅವು ಕಾಂಗ್ರೆಸ್ಗಂತೂ ಹೋಗೋದಿಲ್ಲ. ಆದರೆ yatnal ಇಟ್ಕೊಂಡು lingayat ಮತಗಳನ್ನು ತಗೊಳ್ಳೋಣ ಅಂದ್ರೆ ಆಗೋದಿಲ್ಲ, ಅದಕ್ಕೆ ಯಡಿಯೂರಪ್ಪನವರು ವಿಜಯೇಂದ್ರ ಅವರೇ ಬೇಕು. ಹಾಗಾಗಿ BJP ಯಡಿಯೂರಪ್ಪನವ್ರ ಪರ, ವಿಜಯೇಂದ್ರ ಪರನೇ ನಿಂತ್ಕೊಳ್ಳುತ್ತೆ ಬಹುತೇಕ. ಎಷ್ಟೇ ಒಳ್ಳೆಯ ಪಾಯಿಂಟ್ಗಳು ಪಾರ್ಟಿ ಸವಾಲನ್ನು ಹಾಕಬಹುದು, yatnal ಕೈಗೆ ಬ್ರಹ್ಮಾಸ್ತ್ರವೇ ಸಿಕ್ಕಿರ್ಬೋದು, ಆದರೆ lingayat ಸಮುದಾಯದ ಹಿಡಿತ ಯಾರ ಕೈಲಿದೆಯೋ ಅವರಿಗೇನೆ BJP ಒಲವು ತೋರಿಸೋದು. ಬರುವ ದಿನಗಳಲ್ಲಿ ಕೂಡ ಈ ಬಂಡಾಯವನ್ನು ಶಮನ ಮಾಡುವಂಥ ಪ್ರಯತ್ನ ಮಾಡುತ್ತೆ. ಈಗ ಪ್ರಹ್ಲಾದ್ ಜೋಶಿ ಅವರ ತಂಡ ಹೋಗಿ ಹೇಳಿದೆ, ಬಂಡಾಯ ಶಮನ ಮಾಡಿ ಸರ್, ಕರ್ನಾಟಕದಲ್ಲಿ BJP ಒಡೆದು ಚೂರಾಗುವ ಲಕ್ಷಣ ಕಾಣಿಸ್ತಾ ಇದೆ ಅಂತ. ಸದ್ಯ ಹೈಕಮಾಂಡ್ ಇದೆಲ್ಲದಕ್ಕೂ ಬ್ರೇಕ್ ಹಾಕುವಂಥ ಲಕ್ಷಣ ಕೂಡ ಕಾಣಿಸ್ತಾ ಇದೆ. 3ನೇ ತಾರೀಕಿಗೆ ಏನಾದರೂ ಒಂದು BJP high command ರಾಜ್ಯಕ್ಕೆ ಬರ್ತಾ ಇರುವಂಥದ್ದು, yatnal ಕೇಂದ್ರಕ್ಕೆ ಹೋಗ್ತಾ ಇರುವಂಥದ್ದು, ಇದರಿಂದ ಒಂದು ಪಿಕ್ಚರ್ ಕಾಣಿಸ್ಬೋದು ಅಂತ ಅನ್ನಿಸ್ತಾ ಇದೆ.
ವಿಜಯೇಂದ್ರನ್ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ, ಇನ್ನೂ ಹೆಚ್ಚು ಜನ ಸೇರಿಸ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಅಭ್ಯಂತರ ಇಲ್ಲ.
ಪಕ್ಷದ ವರಿಷ್ಠರಿಗೆ ಸ್ಪಷ್ಟತೆ ಇದೆ. ರಾಜ್ಯ ಮುಂದೆ ರಾಜ್ಯದಲ್ಲಿ ಸಂಘಟನೆ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇದೆ. ಇವರ ಸಮಸ್ಯೆಗಳು ನೋಡಿ, ಈಗ ಅನೇಕರು ಅಕ್ಕಪಕ್ಕ ಅವ್ರ ಜೊತೆಲಿ ಏನಿದ್ದಾರೆ ಅವ್ರು ಯಾರು ಕೂಡ ವಿಜೇಂದ್ರನ ಬಗ್ಗೆ ಬೇಸರ ಅಲ್ಲ. ನಿನ್ನೆ ಒಬ್ರು ನನಗೆ ಪ್ರಶ್ನೆ ಕೇಳಿದ್ರು ಪತ್ರಕರ್ತರು, ಅಲ್ಲ ರೀ ಎಲ್ಲರೂ ಅವ್ರ ಧರ್ಮಪತ್ನಿ ಟಿಕೆಟ್ ಕೊಡಿಸ್ಕೊಂಡಿದ್ದಾರೆ, ಅವ್ರ ಮಗನ್ ಟಿಕೆಟ್ ಕೊಡಿಸ್ಕೊಂಡಿದ್ದಾರೆ, ನಿಮ್ಮ ವಿಚಾರಕ್ಕೆ ಬಂದಾಗ ಕುಟುಂಬ ರಾಜಕಾರಣ ಅಂತ ಮಾತನಾಡ್ತಾರೆ, ಅನುಭವ ಇಲ್ಲ ಅಂತ ಮಾತನಾಡ್ತಾರೆ ಅಂತ. ಒಪ್ಕೊಳ್ತೇನೆ, ಅವರಷ್ಟು ಅನುಭವ ಇರ್ಲಿಕ್ಕಿಲ್ಲ, ಆದ್ರೆ ನನ್ನ ಉದ್ದೇಶ ಸರಿ ಇದೆ. ಹಾಗಾಗಿ ಈಗಲೂ ನಾನು ವಿನಂತಿಯನ್ನ ಮಾಡ್ತೇನೆ, ಮನವಿಯನ್ನ ಮಾಡ್ತೇನೆ, ರಾಜ್ಯದ ಅಧ್ಯಕ್ಷನಾಗಿ ಆಗ್ರಹವನ್ನು ಕೂಡ ಮಾಡ್ತೇನೆ. ಪಕ್ಷದ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಯಾರೂ ಕೂಡ ನಡೆದುಕೊಳ್ಬಾರದು. ಪಕ್ಷಕ್ಕೆ ಅಗೌರವ ಆಗ್ತಕ್ಕಂಥ ರೀತಿಯಲ್ಲಿ ಯಾರೂ ಕೂಡ ಮಾಧ್ಯಮದ ಮುಂದೆ ಮಾತನಾಡಬಾರ್ದು. ನಮ್ಮ ನಡವಳಿಕೆಗಳು, ನಮ್ಮ ಹೇಳಿಕೆಗಳು ಸಂಘಟನೆಗೆ ಪೂರಕವಾಗಿರ್ಬೇಕೇ ಹೊರತು ಸಂಘಟನೆಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ನಾನು ಮಾಡಬಾರ್ದು, ಮತ್ತೊಬ್ಬರನ್ನು ಮಾಡಬಾರ್ದು. ಮತ್ತೊಮ್ಮೆ ಗೌರವಾನ್ವಿತ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ರಲ್ಲಿ yatnal ವಿನಂತಿ ಮಾಡ್ತೇನೆ, ಏನೇ ದಾಖಲೆ ಇದ್ರೂ ಕೂಡ ಒಂದು ಕ್ಷಣನೂ ಕೂಡ ತಡ ಮಾಡದೆ ನನ್ನ ವಿರುದ್ಧ ಏನೇನು ದಾಖಲೆಗಳು ತಕ್ಷಣ ಬಿಡ್ಲಿ.